Hello everyone, this is Tanushree Gowda. ಇವತ್ತಿನ ಕಂಟಿನ್ಯೂ ಪಾರ್ಟ್ ನಮ್ಮ ಚೌಡೇಶ್ವರಿ ದೇವಸ್ಥಾನದ ಜಾತ್ರಾ ಮಹೋತ್ಸವದ್ದು. ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೆ. ಜಾತ್ರೆ ಇದ್ದಿದ್ದರಿಂದ ಸ್ಯಾರಿ ಉಟ್ಕೊಂಡು ನಾನು ರೆಡಿಯಾಗಿದ್ದೆ. ಆರತಿ ಹೊತ್ಕೊಂಡು ಹೋಗ್ಬೇಕಿತ್ತಲ್ವ, ಹೆಣ್ಮಕ್ಳಿಗೆ ಆಸೆನೇ ಅದಲ್ವ, ಸೀರೆ ಬಳೆ ಒಡವೆ ಇದೆ ಅಲ್ವಾ ಹೆಣ್ಮಕ್ಳ ಆಸೆ. ನಾನು ನನ್ನ ಮಗಳು ಹೀಗೆ ಸೂಪರಾಗಿ ರೆಡಿಯಾಗಿ ಸ್ವಲ್ಪ ಸೆಲ್ಫಿ ಜೊತೆಗೆ ನಮ್ಮ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೊರಟ್ವಿ. ಅಲಂಕಾರ ತುಂಬಾ ಚೆನ್ನಾಗಾಗಿತ್ತು. ಆರತಿ ಹೊತ್ಕೊಂಡು ನಾನು ಹೋಗಿದ್ದು. ನನ್ನ ಮಗಳು ಕೂಡ ಬೊಂಬೆ ಥರ ಕಾಣಿಸ್ತಾ ಇದ್ಲು. ನೋಡಿ, ದೇವಸ್ಥಾನದಲ್ಲಿ ಅಲಂಕಾರ ಎಷ್ಟು ಚೆನ್ನಾಗಾಗಿತ್ತು. ತುಂಬ ಜನ ಬಂದಿದ್ದರು. ಪೂಜೆ ಮಾಡಿಸಿ ನಾನು ಹಾಗೆ ನನ್ನ ಮಗಳು, ನನ್ನ ಅಕ್ಕನ ಮಕ್ಕಳು ಎಲ್ಲ ಹೋಗಿದ್ದರಿಂದ ನೋಡಿ, ಇವರು ನನ್ನ ಅಕ್ಕನ ಮಕ್ಕಳು ಹಾಗೆ ನನ್ನ ಮಗಳು, ಇವರಿಬ್ಬರು ನನ್ನ ಅಕ್ಕನ ಮಕ್ಕಳು. ನನ್ನ ಮಗಳು ಕ್ಯೂಟ್ ಕ್ಯೂಟಾಗಿ ಫೋಸ್ ಕೊಟ್ಟಿದ್ದಾಳೆ. ಹಾಗೆ ಅಲ್ಲಿ ಕೋಳಿ ಕುಯ್ಸ್ಕೊಂಬಂದರು. ಇವರೇ ನಮ್ಮ ಡ್ಯಾಡಿ, ನಮ್ಮ ಅಕ್ಕ ಹೆಲ್ಪ್ ಮಾಡ್ತಿದ್ದಾಳೆ. ಹಾಗೆ ನಮ್ಮ ದಿಲ್ಲಿ ಕೂಡ ಕೋಳಿ ಕುಯ್ಸ್ಕೊಂಬಂದ. ಹಾಗೆ ಮನೆಗೆ ಬಂದು ಸ್ವಲ್ಪ ಟಿಫನ್ ಮಾಡಿ ಮತ್ತು ಸ್ವಲ್ಪ ಸೆಲ್ಫಿ ತೊಕ್ಕೊಂಡು ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಅಷ್ಟರಲ್ಲಿ ಆಗಲೇ ಮನೆ ಬಾಗಿಲಿಗೆ ದೇವ್ರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಇಷ್ಟು ಸ್ಪೀಡಾಗಿ ನಾನು ರಂಗೋಲಿ ಬಿಟ್ಟಿದ್ದು ಮೊದಲನೇ ಸರಿ. ಮೊದಲನೇ ಸರಿ ನಾನು ಇಷ್ಟು ಸ್ಪೀಡಾಗಿ ಬಿಟ್ಟಿದ್ದು. ನಾನು ಇಲ್ಲಿ ವೀಡಿಯೋ ಮಾಡೋದಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಪೂಜೆ ಮಾಡಿಸ್ಬೇಕಾಗಿತ್ತು. ಇದು ನಮ್ಮ ಉತ್ಸವ ಮೂರ್ತಿ. ಪೂಜೆ ಎಲ್ಲ ಆದಮೇಲೆ ನಾನ್ ವೆಜ್ ಅಡುಗೆ ರೆಡಿ ಆಗ್ತಿತ್ತು. ಆಗ ನನ್ನ ಅಕ್ಕಂದ್ರ ಸೆಲ್ಫಿ ಹೇಗಿತ್ತು ನೋಡಿ. ಹೀಗೆ ಏರಿಯಾ ಪೂರ್ತಿ ತಾಯಿ ಚೌಡೇಶ್ವರಿ ಮೆರವಣಿಗೆ ಮುಗಿಸ್ಕೊಂಡು ದೇವಸ್ಥಾನದ ಹತ್ತಿರ ಬಂದಿದ್ದ ಸಮಯ ಇದು. ಆ ಟೈಮಲ್ಲಿ ತುಂಬಾ ಪಟಾಕಿ ಹೊಡೆದ್ರು. ಎಲ್ಲ ಹೇಳ್ತಾ ಇದ್ದಿದ್ದು ಏನು ಅಂತ ಅಂದರೆ, ಈ ಸರಿ ಸಿಂಪಲಾಗಿ ಹಬ್ಬ ಮಾಡೋಣ, ಗ್ರ್ಯಾಂಡಾಗಿ ಏನು ಬೇಡ, ಯಾಕೆ ಅಂತ ಅಂದರೆ ದೇವಿಯ ಆಲಯ ಸ್ಥಾಪನೆ ಮಾಡಬೇಕು, ಆ ಟೈಮಲ್ಲಿ ತುಂಬ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದಿದ್ದರು. ಆದರೆ ಈ ಸರಿ ಅಂದ್ಕೊಂಡಷ್ಟೇನು ಸಿಂಪಲಾಗೇನು ಮಾಡಲಿಲ್ಲ, ತುಂಬ ಗ್ರ್ಯಾಂಡಾಗೇ ನಡೀತು ನೋಡಿ. ಈ ಟೈಮಲ್ಲಿ ದೇವಸ್ಥಾನದ ಹತ್ತಿರ ಬಂದಿರೋ ದೇವಿಯನ್ನು ದೇವಿ ಹಿಂದೆಗಡೆ ಎಷ್ಟು ಚೆನ್ನಾಗಿ ಪಟಾಕಿ ಆ ಲೈಟಿಂಗ್ಸ್ ಬರೋ ಹಾಗೆ ಮಾಡಿದರು ನೋಡಿ. ತುಂಬಾ ಖುಷಿ ಆಯಿತು. ನನ್ನ ಮಗಳು ಕೂಡ ತುಂಬಾ ಖುಷಿಪಟ್ಲು. ಅದಾದ ನಂತರ ದೇವಸ್ಥಾನದ ಒಳಗೆ ಆರತಿ ಹೊತ್ತಿರೋರನ್ನು ಹಾಗೆ ದೇವಿಯನ್ನು ಒಳಗೆ ಕರ್ಕೊಂಬರೋದಕ್ಕೆ ಮುಂಚೆ ಆರತಿ ಮಾಡಿ ಕರ್ಕೊಂಡಿದ್ರು. ನೋಡೋದಕ್ಕೆ ತುಂಬಾ ಖುಷಿಯಾಗಿತ್ತು. ಆ ಲೈಟಿಂಗ್ಸ್, ಅಷ್ಟು ಜನರ ಮಧ್ಯೆ ದೇವಿ ಮೆರವಣಿಗೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಮತ್ತೆ ವಾಪಸ್ ಬಂದಿದ್ದರು ನೋಡಿ. ಒಳಗಡೆ ದೇವಿನ ಕರ್ಕೊತಿರೋ ಸಮಯ ಇದು. ದೇವಸ್ಥಾನದ ಆವರಣದೊಳಗೆ ಬಂದ ಮೇಲೆ ದೇವಿ ಮೂರು ಸುತ್ತು ಬಂದು ಅಲ್ಲಿ ತಂಗ್ತಾಳೆ. ನೀವು ನೋಡ್ಬೋದು ದೇವಿಯನ್ನು ಹೇಗೆ ವಾದ್ಯ ಮೇಳಗಳ ಜೊತೆಗೆ ದೇವಿ ಮೂರು ಸುತ್ತು ಬರ್ತಾ ಇದ್ದಾಳೆ, ನೀವು ಅದನ್ನು ನೋಡ್ಬೋದು. ಹಾಗೆ ನಮ್ಮ ಅರ್ಚಕರು ಇಲ್ಲಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ.
ಎಷ್ಟು ಜನ ಸೇರಿದರು ಅಂತ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಜಾತ್ರೆ ಆಗಿತ್ತು. ನಮ್ಮ ದೇವಸ್ಥಾನದ ಟ್ರಸ್ಟ್ನವರು ತುಂಬಾ ಚೆನ್ನಾಗಿ ಜಾತ್ರೆಯನ್ನು ಆರ್ಗನೈಸ್ ಮಾಡಿದರು. ಇಲ್ಲಿ ಆರತಿ ಕೊಟ್ಟಿದ ನಂತರ ನಮ್ಮ ದೇವಸ್ಥಾನದಲ್ಲಿ ನಾವು ಆರತಿ ತೊಗೊಂಡು ಹೋಗಿರ್ತೀವಲ್ಲ, ಆಲ್ಮೋಸ್ಟ್ ಎಲ್ಲರೂ ನೈಟೇ ಆರತಿ ತೊಗೊಂಬರೋದು. ನಾನು ಯಾಕೆ ಬೆಳಗ್ಗೆ ತೊಗೊಂಡು ಹೋಗಿದ್ದೆ ಅಂತಂದರೆ ನಮ್ಮ ಮನೆಯಲ್ಲಿ ಆ ಥರ ಪದ್ಧತಿ ಆವತ್ತಿಂದಲೂ ನಡೆಸ್ಕೊಂಬಂದಿದ್ದಾರೆ. ಆರತಿಗೆ ಚುಚ್ಚಿರುವಂಥ ಮಾವಿನ ಸೊಪ್ಪು, ಬೇವಿನ ಸೊಪ್ಪನ್ನು ಹಾಗೆ ಹೂಗಳನ್ನು ನಾವು ಇಲ್ಲಿ ತೆಗೆದು ಹಾಕ್ತೀವಿ. ನೀವು ನೋಡ್ತಾ ಇರ್ಬೋದು. ಹಾಗೆ ದೇವಿ ಮುಂದೆ ಹೂವಿನ ಕುಂಡ ಕೂಡ ಇಲ್ಲಿ ಹಚ್ಚಿದ್ದಾರೆ. ತುಂಬಾ ಚೆನ್ನಾಗಿ ಜಾತ್ರೆ ಸಾಗಿತ್ತು. ಬಂದವ್ರೆಲ್ಲರಿಗೂ ಪ್ರಸಾದ ಕೂಡ ಇತ್ತು. ಕೇಸರಿ ಬಾತ್ನ ಮಾಡಿಸಿದ್ರು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಆ ಲೈಟಿಂಗ್ಸ್, ಅಷ್ಟು ಜನ, ಈ ಜಾತ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ನೋಡಿ, ತುಂಬ ಜನ ಇದ್ದರು. ನಾವು ತೊಗೊಂಡೋಗಿರೋ ಆರತಿಯನ್ನು ನಾವೇ ದೇವಿಗೆ ಬೆಳಗೋ ಸಮಯ ಇದು. ಎಷ್ಟು ಜನ ಸೇರಿದ್ರು ಅಂತ ನೀವು ನೋಡ್ಬೋದು. ನೋಡಿ ಎಷ್ಟು ಜನ ಇದ್ದಾರೆ. ಮೇ ತಿಂಗಳಿನಲ್ಲಿ ದೇವಿಯ ಆಲಯ ಪ್ರವೇಶ ಹಾಗೂ ಗೋಪುರ ಪ್ರತಿಷ್ಠಾಪನೆಯ ಪೂರ್ತಿ ವಿಡಿಯೋನ ಕೂಡ ನಾನು ಅಪ್ಡೇಟ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.